ತೆಂಗಿನ ಮರ ಬಿದ್ದು ಆಟವಾಡುತ್ತಿದ್ದ 2 ವರ್ಷದ ಮಗು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಗೌರಿಬಿದನೂರು ತಾಲೂಕಿನ ಹಾಲಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಎಚ್ ಕಾಲೋನಿಯಲ್ಲಿ ಭಾನುವಾರ ನಡೆದಿದೆ. ನಾಗರಾಜು ಎಂಬವರ ಮನೆ ಮುಂದೆ ಇರುವ ತೆಂಗಿನ ಮರದ ಬಳಿ ಮಧ್ಯಾಹ್ನ ಊಟ ಮುಗಿಸಿಕೊಂಡು ವಿಶ್ರಾಂತಿ ಪಡೆದುಕೊಳ್ಳಲು ಪಕ್ಕದ ಮನೆಯ ಮೋನಿಕಾ ಮತ್ತು ಸ್ನೇಹಿತರು ಮಕ್ಕಳನ್ನು ಆಡಿಸಿಕೊಂಡು ಕುಳಿತಿದ್ದರು. ಇದ್ದಕ್ಕಿದ್ದಂತೆ ಜೋರಾಗಿ ಬೀಸಿದ ಗಾಳಿಗೆ ತೆಂಗಿನ ಮರ ಉರುಳಿ ಬಿದ್ದ ಪರಿಣಾಮ ಮರದ ಕೆಳಗೆ ಆಟವಾಡುತ್ತಿದ್ದ 2 ವರ್ಷದ ಪೃಥ್ವಿ ಎಂಬ ಮಗು ಸ್ಥಳದಲ್ಲೇ ಮೃತಪಟ್ಟಿದ್ದು, ಮಗುವಿನ ತಾಯಿ 7 ತಿಂಗಳ ಗರ್ಭಿಣಿಯಾಗಿದ್ದ ಮೋನಿಕಾ ಅವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ.
ಕುತ್ಕೊಂಡಿದ್ವು ಅಲ್ಲೇ. ಮಧ್ಯಾಹ್ನ ಊಟ ಮಾಡ್ಕೊಬಂದು ಸುಮ್ಮನೆ ಕುತ್ಕೊಂಡಿದ್ವು, ಗಾಳಿಗೆ ಕುತ್ಕೊಂಡಿದ್ವು. ಆವಾಗ ಮರ ಹಿಂಗೆ ಬೀಳುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಸುಮ್ಮನೆ ಒಂದು ನಾಲ್ಕು ಜನ ಅಲ್ಲೇ ಕುತ್ಕೊಂಡಿದ್ವು. ಮಕ್ಕಳು ಅಲ್ಲೇ ಆಡ್ಕೊಂಡಿದ್ರು. ಮಕ್ಕಳನ್ನ ಆಟಾಡ್ಸ್ಕೊಂಡು ನಾವು ಅಲ್ಲೇ ಇದ್ವು. ಆವಾಗ ಏನಾಯ್ತಂದರೆ ಅದಕ್ಕೋಸ್ಕರ ಅದು ಹೆಂಗೆ ಬೀಳಾಯ್ತೋ ನಮಗೆ ಗೊತ್ತಿಲ್ಲ ಸರ್. ಅದು ಮರ ನಮಗೆ ಗೊತ್ತಿಲ್ಲ ಸರ್. ಅದು ಗಾಳಿ ಬೇರೆ ಜಾಸ್ತಿ ಬೀಳ್ತಾಯಿತ್ತು. ಅದು ಹೆಂಗೆ ಅದು ಇದಾಯ್ತು.
ಸ್ಥಳೀಯರು 108 ಸರ್ಕಾರಿ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದು, 1 ಗಂಟೆಯಾದರೂ ಸ್ಥಳಕ್ಕೆ ಆಂಬ್ಯುಲೆನ್ಸ್ ಬರದೇ ಇರುವ ಕಾರಣಕ್ಕೆ ಸ್ಥಳೀಯರೇ ಖಾಸಗಿ ವಾಹನದಲ್ಲಿ ಗಾಯಗೊಂಡಿದ್ದ ಮೋನಿಕಾ ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದೆ. Pradeep, E news TV, Gauribidanur.